ಹೊನ್ನಾಳಿ ಚಂದ್ರಶೇಖರ್ ಅವರೇ, ಗಾಲಿ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿಗೆ ಮರಳಿ ಬಂದಿದ್ದಾರೆ.
ನಾನು ರಾಜ್ಯ.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರನ್ನ ಆತ್ಮೀಯವಾಗಿ ಬರಮಾಡಿಕೊಂಡಿದ್ದಾರೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಸರಿಯಾಗಿ ಹದಿಮೂರು ವರ್ಷಗಳ ನಂತರ ಗಾಲಿ ಜನಾರ್ದನ ರೆಡ್ಡಿ ಮತ್ತೆ ಬಿಜೆಪಿ ಪಕ್ಷದ ಕಚೇರಿಯನ್ನ ಪ್ರವೇಶ ಮಾಡಿದ್ದಾರೆ. ಹದಿಮೂರು ವರ್ಷಗಳ ಹಿಂದೆ ಅವರು ಬಿಜೆಪಿಯನ್ನ ಬಿಟ್ಟಿದ್ರು, ತೊರೆದಿದ್ರು ಅಂತಂದ್ರೆ ಆಗ ಅಂತ ಒಂದು ಸಂದರ್ಭ ಸೃಷ್ಟಿಯಾಗಿತ್ತು. ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಅವರಿಗೆ ಯಾವಾಗ ಶಿಕ್ಷೆ ಆಯ್ತು, ಜೈಲು ಶಿಕ್ಷೆ ಆಯ್ತು, ಆಗ ಅವರು ಬಿಜೆಪಿಯಿಂದ ದೂರವಾದ್ರು. ಆದ್ರೆ ಈಗ ಮತ್ತೆ ಬಿಜೆಪಿ ಅವರನ್ನ ಕೈ ಬೀಸಿ ಕರೆದಿದೆ. ಈಗ ಜನ ಜನಾರ್ದನ ರೆಡ್ಡಿ ಅವರು ಮತ್ತೆ ಬಿಜೆಪಿಗೆ ಬಂದಿದ್ದಾರೆ. ಒಂದು ಕಾಲದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಮತ್ತೆ ಬರಬೇಕು ಅನ್ನುವಂತ ಸಂದರ್ಭದಲ್ಲಿ, ಅಂದ್ರೆ ಆಪರೇಷನ್ ಕಮಲ ಅನ್ನುವಂತ ಒಂದು ಥೀಮ್ ಏನಿದೆ ಅದು ಆಗ್ತಾನೆ ಇಂಟ್ರೊಡ್ಯೂಸ್ ಆಗಿದಂತ ಕಾಲ ಅದು. ಅಂತ ಸಂದರ್ಭ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಒಂದು ಮಹತ್ವದ ಪಾತ್ರವನ್ನು ವಹಿಸಿದ್ರು. ಈ ಆಪರೇಷನ್ ಕಮಲ ಕಾರ್ಯಾಚರಣೆಯ ಒಂದು ಪ್ರಮುಖ ವ್ಯಕ್ತಿಯಾಗಿದ್ರು ಜನಾರ್ದನ್ ರೆಡ್ಡಿ. ಅವರ ಕಾರಣದಿಂದಲೇ ಬಂತು. yadiyurappa ನವರ ಪ್ರಯತ್ನ ಇತ್ತು, ಬೇರೆಯವರ ಪ್ರಯತ್ನ ಬಿಟ್ಟು ಇತ್ತು. ಅದ್ರ ಜೊತೆಗೆ ಜನಾರ್ದನ್ ರೆಡ್ಡಿ ಅವರ ಪ್ರಯತ್ನವೂ ಸಹ ಬಹಳ ಮುಖ್ಯವಾಗಿತ್ತು. ಅವರು ಆ ಕರ್ನಾಟಕದಲ್ಲಿ ಬಿಜೆಪಿ ಬರ್ಲಿಕ್ಕೆ ಕಾರಣ ಆಗಿದ್ರು ಅನ್ನೋದು ಸತ್ಯ. ಅದಾದ ನಂತರ ಈ ಲೋಕಾಯುಕ್ತ ಯಾವಾಗ ದೂರಿನ ಮೇಲೆ ಲೋಕಾಯುಕ್ತ ತನಿಖೆಯಾಗಿ ಲೋಕಾಯುಕ್ತ ವರದಿಯನ್ನು ಕೊಡ್ತು ಅಕ್ರಮ ಗಣಿಗಾರಿಕೆ ಬಗ್ಗೆ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತೇಳಿ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರು ಹೇಳಿ ಒಂದು ಸುದೀರ್ಘವಾದ ವರದಿಯನ್ನು ಕೊಟ್ಟರು ಬಳ್ಳಾರಿ ಗಣಿಗಾರಿಕೆಯ ಬಗ್ಗೆ. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ವಿಧಾನಸಭೆಯಿಂದ ಬೆಂಗಳೂರಿನಿಂದ ಬಳ್ಳಾರಿವರೆಗೂ ಪಾದಯಾತ್ರೆನ ಮಾಡಿದ್ರು. ಬಳ್ಳಾರಿ ಪ್ರವೇಶವನ್ನ ಕೊಡೋದಿಲ್ಲ, ಹೇಗ್ ಬರ್ತೀರಿ ನೋಡ್ತೀವಿ ನೋಡ್ತೀರಿ ಬಳ್ಳಾರಿಗೆ ಅಂತ ಸವಾಲೆಸೆದಾಗ ಜನಾರ್ದನ್ ರೆಡ್ಡಿ ಮತ್ತು ಇವ್ರು ಏನು ಒಂದು ಇತ್ತು ಅಲ್ಲಿ ಬಳ್ಳಾರಿಯ ಎಂ ಎಲ್ ಎಗಳೆಲ್ಲ ಏನಿದ್ರು ಅವರ ವಿರುದ್ಧ ಸವಾಲೆಸೆದು ಯಡಿಯೂ ಸಿದ್ದರಾಮಯ್ಯ ಅವರು ಪಾದಯಾತ್ರೆನ ಮಾಡಿದ್ರು. ಅಂದ್ರೆ ಇಷ್ಟೆಲ್ಲಾ ವಿದ್ಯಮಾನಗಳಿಗೆ ಕಾರಣವಾದಂತ ಜನಾರ್ದನ್ ರೆಡ್ಡಿ ಅವರನ್ನ ನಂತರದ ದಿನಗಳಲ್ಲಿ ಬಿಜೆಪಿ ದೂರ ಇಟ್ಟಿತ್ತು. ಯಾಕಂದ್ರೆ ಜೈಲಿನಲ್ಲಿದ್ರು, ಬಹಳ ವರ್ಷಗಳ ಕಾಲ ಅವರಿಗೆ ಬೇಲ್ ಸಿಗ್ಲಿಲ್ಲ. ಆದ್ರೆ ಈಗ ಕಾಲಚಕ್ರ ಮತ್ತೆ ತಿರುಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ವಿಧಾನಸಭೆ ಚುನಾವಣೆ ನಡೀತು, ಆಗ ಜನಾರ್ದನ್ ರೆಡ್ಡಿ ಅವರು ಕೆ ಆರ್ ಪಿ ಪಿ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು ಗಂಗಾವತಿ ಕ್ಷೇತ್ರದಿಂದ. ಅಲ್ಲಿ ಆಯ್ಕೆಯಾಗಿ ಬಂದ್ರು. ಮತ್ತೆ ಬಳ್ಳಾರಿಯಲ್ಲಿ ಶ್ರೀರಾಮುಲು ಅವರ ವಿರುದ್ಧ ಬಿಜೆಪಿ ಅಭ್ಯರ್ಥಿ ವಿರುದ್ಧವೇ ಅವರ ಪತ್ನಿ ಅರುಣಾ ಅವರು ಕಣಕ್ಕಿಳಿದರು ಕೆ ಕೆ ಆರ್ ಪಿ ಪಿ ಪಕ್ಷದಿಂದ, ಕಲ್ಯಾಣ ಕರ್ನಾಟಕ ಪ್ರಗತಿ ಪಕ್ಷದಿಂದ. ಅಲ್ಲಿ ಸೋಲ್ಕೊಂಡ್ರು. ಆದ್ರೆ ಇವತ್ತು ವಿಪರ್ಯಾಸ ನೋಡಿ, ರಾಮುಲು ಅವರು ಇದ್ರು ಕಾರ್ಯಕ್ರಮದಲ್ಲಿ, ಬಳ್ಳಾರಿಯ ಸಂಸದ ಮಾಜಿ ಸಂಸದ ದೇವೇಂದ್ರಪ್ಪ, ಈಗ ಅವಧಿ ಮುಗಿದಿದ್ದಾರೆ, ದೇವೇಂದ್ರಪ್ಪ ಅವರಿದ್ರು, ಬಹಳಷ್ಟು ಮುಖಂಡರಿದ್ರು, ಬಿಜೆಪಿ ಮುಖಂಡರು. ಮತ್ತೆ yadiyurappa ನವರ ಜೊತೆಗೇನೆ, yadiyurappa ಮತ್ತೆ ಬಿ ವಿ ವಿಜಯೇಂದ್ರ ಅವ್ರ ಜೊತೆಗೇನೆ ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಕಚೇರಿಗೆ ಬಂದ್ರು, ಜಗನ್ನಾಥ ಭವನಕ್ಕೆ ಬಂದ್ರು. ಬಹಳಷ್ಟು ಮುಖಂಡರು ಇದ್ರಲ್ಲಿ ಎಲ್ರೂ ಸಹ ಅವರಿಗೆ ಸ್ವಾಗತ ಮಾಡಿದ್ರು.
ಹೀಗೆ ಜನಾರ್ದನ್ ರೆಡ್ಡಿ ಅವರು ಮತ್ತೆ ಈಗ ಬಿಜೆಪಿಯನ್ನ ಸೇರಿದ್ದಾರೆ. ಮತ್ತೆ ಅವ್ರು ಬಿಜೆಪಿಗೆ ಬಂದಿದ್ದರಿಂದ ಬಹಳಷ್ಟು ಜನ ಖುಷಿಯಾಗಿದ್ದಾರೆ. yadiyurappa ನವರು ಹೇಳಿದ್ರೆ ನಮಗೆ ಆನೆ ಬಲ ಬಂದಂತಾಗಿದೆ ಅಂತ ಹೇಳಿದ್ದಾರೆ. ಜನಾರ್ದನ್ ರೆಡ್ಡಿ ಅವರಿಗೂ ಸಹ ಖುಷಿಯಾಗಿದೆ, ನಾನು ಮತ್ತೆ ವಾಪಸ್ ಬಂದೆ ಅಂತ ಹೇಳಿ. ರಾಮುಲು ಅವರಿಗೂ ಅವರು ಸಹ ಖುಷಿ ವ್ಯಕ್ತಪಡಿಸಿದ್ದಾರೆ, ಸ್ವಂತ ಮನೆಗೆ ಜನಾರ್ದನ್ ರೆಡ್ಡಿ ಅವರು ಬಂದಿದ್ದಾರೆ ಅಂತ ಹೇಳಿ. ಹಾಗಾಗಿ ಒಂದ್ ರೀತಿ ಬಿಜೆಪಿ ಆಫೀಸಲ್ಲಿ ಹಿಂದಿನ ಹಳೆಯದೆಲ್ಲವನ್ನೂ ಮರೆತು ಈಗ ಒಂದ್ ರೀತಿ ಗುಡ್ ಫೀಲ್ ಕಾಣ್ತಾ ಇದೆ ಬಿಜೆಪಿಯಲ್ಲಿ. ಅದು ಚುನಾವಣೆ, ಲೋಕಸಭೆ ಚುನಾವಣೆಗೆ ಸ್ವಲ್ಪ ದಿನ ಇರುವಂತೆಯೇ ಜನಾರ್ದನ್ ರೆಡ್ಡಿ ಅವರು ಬಂದಿರೋದು ಬಿಜೆಪಿಗೆ ಒಂದ್ ರೀತಿಯಲ್ಲಿ ಪಾಸಿಟಿವ್ ಅಂತ ಹೇಳ್ಬೋದು. ಯಾಕಂದ್ರೆ ಕೆಲವೇ ದಿನಗಳ ಹಿಂದೆ ನಡೆದಂತ ರಾಜ್ಯಸಭೆ ಚುನಾವಣೆ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರು ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ರು, ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ರು. ಅವರು ಒಬ್ಬರೇ ಶಾಸಕರಿದ್ರು ಅವರ ಪಕ್ಷದಿಂದ. ಆದ್ರೆ ಕಾಂಗ್ರೆಸ್ ಬಗ್ಗೆ ಒಲವು ವ್ಯಕ್ತಪಡಿಸಿದಂತ ಜನಾರ್ದನ್ ರೆಡ್ಡಿ ಅವರು ಯಾವ ಸಂದರ್ಭದಲ್ಲಾದ್ರೂ ಅವರು ಯಾವ ಪಕ್ಷವನ್ನಾದ್ರೂ ಸೇರ್ಬೋದಿತ್ತು, ಅವಕಾಶ ಇತ್ತು. ಬಟ್ ಕಾಂಗ್ರೆಸ್ ಆ ಪ್ರಯತ್ನವನ್ನ ಮಾಡ್ತಿದೆ ಅಂತ ಗೊತ್ತಾದಾಗ ಬಿಜೆಪಿ ಮತ್ತೆ ಪ್ರಯತ್ನ ಮಾಡಿದೆ. ಸ್ವತಃ ಅಮಿತ್ ಶಾ ಅವರೇ ಕರೆ ಮಾಡಿ ಜನಾರ್ದನ್ ರೆಡ್ಡಿ ಅವರಿಗೆ ಹೇಳಿದ್ದಾರೆ ಬನ್ನಿ ಪಕ್ಷಕ್ಕೆ ಅಂತ ಹೇಳಿ. ಯಾಕಂದ್ರೆ ಈ ಲೋಕಸಭೆ ಚುನಾವಣೆ ಏನಿದೆ ಅದು ಬಿಜೆಪಿಗೆ ಬಹಳ ಮಹತ್ವದ ಚುನಾವಣೆ, ಮತ್ತೆ ಕರ್ನಾಟಕದಲ್ಲಿಯೂ ಸಹ ಬಹಳ ಇಂಪಾರ್ಟೆಂಟ್ ಆದಂತ ಚುನಾವಣೆ ಇದು. ಹೆಚ್ಚು ಸ್ಥಾನಗಳನ್ನ ಗೆಲ್ಲೇಬೇಕಿಲ್ಲ, ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನ ಗೆಲ್ಲೇಬೇಕು ಅಂತ ಹೇಳಿ ಬಿಜೆಪಿ ಗುರಿ ಇಟ್ಕೊಂಡಿದೆ. ಬಳ್ಳಾರಿಲಿ ಗೆಲ್ಬೇಕು ಮತ್ತು ಕೊಪ್ಪಳ ಕ್ಷೇತ್ರದಲ್ಲೂ ಗೆಲ್ಬೇಕು. ಕರಡಿ ಸಂಗಣ್ಣ ಅಲ್ಲಿ ಆಗ್ಲೇ ಮುನಿಸ್ಕೊಂಡಿದ್ದಾರೆ. ಹಾಗಾಗಿ ಅಲ್ಲಿ ಕೊಪ್ಪಳದ ಗಂಗಾವತಿ ಕ್ಷೇತ್ರದಲ್ಲಿ ಈಗ ಜನಾರ್ದನ್ ರೆಡ್ಡಿ ಅವರು ಎಂ ಎಲ್ ಎ. ಹಾಗಾಗಿ ಇಂಥ ಮಹತ್ವದ ಸಂದರ್ಭದಲ್ಲಿ ಅವ್ರು ಬರಬೇಕಿತ್ತು. ಆ ಪ್ರಯತ್ನದಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ಮತ್ತೆ ಜಗನ್ನಾಥ ಭವನಕ್ಕೆ ಬಂದಂತ ಜನಾರ್ದನ್ ರೆಡ್ಡಿ ಅವರು ಅಧಿಕೃತವಾಗಿ ಬಿಜೆಪಿಯ ಪ್ರಾಥಮಿಕ ಸದಸ್ಯತ್ವವನ್ನು ಪಡೆದಿದ್ದಾರೆ. ಜೊತೆಗೆ ಯಾರ್ಯಾರು ಇಡೀ ಪಕ್ಷವನ್ನೇ ವಿಲೀನ ಮಾಡಿದ್ದಾರೆ, ಅವರು ಕೆ ಆರ್ ಪಿ ಪಿ ಪಕ್ಷವನ್ನ ಬಿಜೆಪಿ ಜೊತೆಗೆ ವಿಲೀನ ಮಾಡಿದ್ದಾರೆ. ಈಗ ಕೆ ಆರ್ ಪಿ ಪಿ ಪಕ್ಷದಲ್ಲಿ ಯಾರು ಇಲ್ಲ. ಈಗ ಅವರ ಪತ್ನಿ ಅರುಣಾ ಅವರು ಸಹ ಇದ್ರು ಆ ಜಾಯಿನ್ ಆಗುವಂತ ಸಂದರ್ಭದಲ್ಲಿ. ಹಾಗಾಗಿ ಬಿಜೆಪಿಗೆ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಬಳ್ಳಾರಿಯ ಭಾಗದಲ್ಲಿ ಒಂದ್ ಸ್ವಲ್ಪ ಪಾಸಿಟಿವ್ ಬೆಳವಣಿಗೆ ಇದು ಅಂತಾನೆ ಹೇಳ್ಬೋದು ನಯನ.
ಓಕೆ, ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅವರು ಒಳ್ಳೆ ಆಪ್ತ ಮಿತ್ರ ರೀತಿ ಇದ್ದಂತಹ ಸ್ನೇಹಿತರು. ಈಗ ಜನಾರ್ದನ್ ರೆಡ್ಡಿ ಅವರು ಮರಳಿ ಗೂಡಿಗೆ ಸೇರಿರೋದ್ರಿಂದ ಬಳ್ಳಾರಿ ಭಾಗದಲ್ಲಿ ಶ್ರೀರಾಮುಲು ಅವರಿಗೆ ಏನಾದ್ರೂ ಇದರಿಂದ ಲಾಭ ಆಗ್ಬಹುದಾ?
ಬಳ್ಳಾರಿಯಲ್ಲಿ ಬಿಜೆಪಿಯನ್ನ ಕಟ್ಟಿದವರಲ್ಲಿ ಇವರಿಬ್ರು ಬಹಳ ಪ್ರಮುಖರು, ಶ್ರೀರಾಮುಲು ಮತ್ತೆ ಜನಾರ್ದನ್ ರೆಡ್ಡಿ. ಇಡೀ ಬಳ್ಳಾರಿ ಕ್ಲೀನ್ ಸ್ವೀಪ್ ಅನ್ನೋರು ಅನ್ನೋ ಲೆವೆಲ್ಗೆ ಹೋಗಿತ್ತು. ನಾಲ್ಕು ಜನ ಎಂ ಎಲ್ ಎಗಳು ಇವರೇ ಇದ್ರು, ನಾಗೇಂದ್ರ ಅವರು ಸೇರಿದಂತೆ ಅಲ್ಲಿ ಆ, ಕರುಣಾಕರ್ ರೆಡ್ಡಿ, ಅವರ ಸಹೋದರ ಆ ಜನಾರ್ದನ್ ರೆಡ್ಡಿ, ರಾಮುಲು, ನಾಲ್ಕು ಜನ ಎಂ ಎಲ್ ಎಗಳು ಇವರೇ ಅಣ್ಣ ತಮ್ಮಂದ್ರಿದ್ರು. ಮತ್ತೆ ರಾಮುಲು ಅವರು ಜನಾರ್ದನ್ ರೆಡ್ಡಿ ಅವರ ಕುಟುಂಬದ ಆಪ್ತ ಸ್ನೇಹಿತ. ಹಾಗಾಗಿ ಅಲ್ಲಿ ವಾಲ್ಮೀಕಿ ಸಮುದಾಯದ ಬಲ ಆ ಬೇಕಾಗಿತ್ತು. ಪಕ್ಷ ಕಟ್ಟಬೇಕು ಬಿಜೆಪಿ ಅಂತಂದ್ರೆ ಆ ಸಮುದಾಯದ ಬಲ ಬೇಕಾಗಿತ್ತು. ಆ ಬಲವನ್ನ ಶ್ರೀರಾಮುಲು ಅವರು ಕೊಟ್ಟಿದ್ರು. ಜೊತೆಗೆ ಇನ್ನೇನು ಆರ್ಥಿಕ ಬಲ ಬೇಕಿತ್ತು, ಆ ಆರ್ಥಿಕ ಬಲ ಜನಾರ್ದನ್ ರೆಡ್ಡಿ ಅವರ ಕುಟುಂಬ ಕೊಟ್ಟಿತ್ತು. ಹಾಗಾಗಿ ಅತಿ ವೇಗದಲ್ಲಿ ಅತಿ ವೇಗದಲ್ಲಿ ಬಳ್ಳಾರಿಯಲ್ಲಿ ಬಿಜೆಪಿ ಬೆಳೆದು ನಿಲ್ತು. ಒಂದು ಕಾಲದಲ್ಲಿ ಒಂದು ಸಣ್ಣ ಕಚೇರಿ ಆಗಿದ್ದಂತ ಬಿಜೆಪಿ, ಸಣ್ಣ ಕಚೇರಿಯನ್ನು ಹೊಂದಿದ್ದಂತ ಬಿಜೆಪಿ ನೋಡ್ ನೋಡ್ತಿದ್ದಂತೆ ನಾಲ್ಕೈದು ಅಂತಸ್ತುಗಳ ದೊಡ್ಡ ಭವನವನ್ನ ಅಲ್ಲೇ ನಿರ್ಮಾಣ ಮಾಡ್ತು. ಹಾಗಾಗಿ ಆ ಬಳ್ಳಾರಿಯಲ್ಲಿ ಅತಿ ವೇಗವಾಗಿ ಬೆಳಲಿಕ್ಕೆ ಜನಾರ್ದನ್ ರೆಡ್ಡಿ ಮತ್ತೆ ರಾಮುಲು ಕಾರಣ. ಈಗ ಮತ್ತೆ ಜನಾರ್ದನ್ ರೆಡ್ಡಿ ವಾಪಸ್ ಆಗಿರೋದ್ರಿಂದ ಈ ಹಿಂದೆ ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ಮತ್ತೆ ಹಲವು ಭಿನ್ನಮತಗಳು, ಭಿನ್ನಾಭಿಪ್ರಾಯಗಳು ಅವೆಲ್ಲ ಹಾಗೆ ಆಗಿತ್ತು. ಅಂದ್ರೆ ಅಲ್ಲಿ ಬಹಳ ಮುಖ್ಯವಾಗಿ ಆ ಜನಾರ್ದನ್ ರೆಡ್ಡಿ ರೆಡ್ಡಿ ಸಹೋದರರೇನಿದ್ದಾರೆ, ಇವರ ನಡುವೆ ಭಿನ್ನಮತ ಬರ್ಲಿಕ್ಕೆ ರಾಮುಲು ಕಾರಣ ಆದ್ರು ಅನ್ನುವಂತ ಏನೋ ಒಂದು ಆ ಚರ್ಚೆ ಅಲ್ಲಿ ಬಳ್ಳಾರಿ ವಲಯದಲ್ಲಿ ಮತ್ತೆ ಬಿಜೆಪಿ ವಲಯದಲ್ಲಿ ನಡೀತಾ ಇದ್ದಂತ ಚರ್ಚೆ ಅದು. ಆ ಕಾರಣಕ್ಕಾಗಿ ಅವರ ನಡುವೆ ಮುನಿಸು ಬಂದಿತ್ತು ಅಂತ ಹೇಳಿ ಕೇಳಿ ಬಂದಿತ್ತು. ಆದ್ರೆ ಈಗ ಎಲ್ಲವೂ ತಿಳಿಯಾಗಿದೆ, ಎಲ್ಲವೂ ಬಗೆಹರಿದಿದೆ. ಮತ್ತೆ ಜನಾರ್ದನ್ ರೆಡ್ಡಿ ಬಿಜೆಪಿಗೆ ವಾಪಸ್ ಬಂದಿದ್ದಾರೆ. ರಾಮುಲು ಸಹ ಬೇರೆ ಬೇರೆ ಪಕ್ಷದಲ್ಲಿದ್ರು, ಮತ್ತೆ ಅವರು ಬಿಜೆಪಿಗೆ ಅವರು ವಾಪಸ್ ಬಂದಿದ್ದಾರೆ. ಇನ್ನು ಕರುಣಾಕರ್ ರೆಡ್ಡಿ ಅವರು ಸಹ ನ್ಯೂಟ್ರಲ್ ಆಗಿದ್ರೆ ಅವ್ರು ಯಾವಾಗ ಬರ್ತಾರೋ, ಅವ್ರು ಯಾವಾಗ ಬಿಜೆಪಿಗೆ ಸೇರ್ತಾರೋ ನೋಡ್ಬೇಕು. ಹಾಗಾಗಿ ಬಳ್ಳಾರಿಯಲ್ಲಿ ಏನು ಬೇರೆ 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 ಇದ್ದಂತ ಆ ನಾಯಕರು ಈಗ ಮತ್ತೆ ಒಂದಾಗ್ತಾ ಇದ್ದಾರೆ. ಈ ಮೂಲಕ ಬಳ್ಳಾರಿಗೆ ಮುಂದಿನ ದಿನಗಳ ದಿನಗಳಲ್ಲಿ ರಾಮುಲು ಅವರಿಗೆ ಅಡ್ವಾಂಟೇಜ್ ಆಗೋ ಸಾಧ್ಯತೆ ಇದೆ. ಮತ್ತೆ ಅವರಿಬ್ರು ಆತ್ಮ ಸ್ನೇಹಿತರು, ಪ್ರಾಣ ಸ್ನೇಹಿತರು ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ಇವರು ಮತ್ತೆ ಒಂದಾಗಿದ್ದಾರೆ ಅನ್ನೋದು ಬಳ್ಳಾರಿ ಬಿಜೆಪಿ ಪಾಲಿಗೆ ಒಂದ್ ಸ್ವಲ್ಪ ಬಲ ಬಂದಂತೆ ಖಂಡಿತವಾಗ್ಲೂ ಆಗಿದೆ. ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.